Hello, ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? Welcome back to Revathi Gowda YouTube channel. ನಾನಿವಾಗ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿ ರೆಡಿ ಆಗಿದ್ದೀನಿ. ಸೊ ಮನೇಲೇ ಎಳ್ಬತ್ತಿ ಕೂಡ ಮಾಡಿದ್ದೀನಿ. ಅದನ್ನು ಹೇಗೆ ಮಾಡಿದ್ದೀನಿ ಅಂತ ಹೇಳಿ ಈ ವಿಡಿಯೋಲಿ ತೋರಿಸ್ಕೊಡ್ತೀನಿ. ಸೊ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಆ್ಯಂಡ್ ಬನ್ನಿ, ಈ ವೀಕ್ ಪೂರ್ತಿ ಹೇಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಆ ಬನ್ನಿ, ಬಾ, ಬಡಿ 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 ಬಾ. Hi, say hi, hi. ಅನ್ನ ಜೊಲ್ಲಣ, ನಿನ್ನ ಜೊಲ್ಲಣ. ಹಾಯ್. ನಾಚಿಕೆ ನಾಚಿಕೆ, ಎಲ್ಲಿ ನಾಚಿಕೆ? ಎಳ್ಬತ್ತಿ ಮಾಡೋದಕ್ಕೆ ಏನೇನು ಬೇಕು ಅಂತ ಹೇಳ್ತೀನಿ. ಕಪ್ಪು ಎಳ್ಳು ಮತ್ತು ಒಂದು ಕಪ್ಪು ಬಟ್ಟೆ ಬೇಕಾಗುತ್ತೆ. ಇದು ಎಳ್ಬತ್ತಿ ಮಾಡೋದಕ್ಕಂತಲೇ ಹೇಳಿ ಗಂಗೆ ಅಂಗಡೀಲಿ ಸಿಗುತ್ತೆ, ತೊಗೊಬರ್ಬೇಕು. ಅದನ್ನು ನೀಟಾಗಿ ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡಿಕೊಂಡು ಅದರೊಳಗಡೆ ಎಳ್ಳನ್ನ ಫಿಲ್ಲಿಂಗ್ಸ್ ಮಾಡಿಕೊಂಡು ನಾವಿವಾಗ ರೆಗ್ಯುಲರಾಗಿ ಹೂವನ್ನ ಹೇಗೆ ಕಟ್ತೀವೋ ಆ ಥರ ಕಟ್ಕೊತಾ ಹೋಗ್ಬೇಕು. ಅದನ್ನು ಹೂವು ಕಟ್ಟೋದಕ್ಕೆ ಬರೋದಿಲ್ಲ ಅಂತ ಹೇಳೋರು ಅದನ್ನು ನಾರ್ಮಲಾಗಿ ಎರಡು ನಾಟ್ ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ಟೈಟಾಗಿ ನಾಟ್ ಹಾಕಿಬಿಟ್ಟು ಅದನ್ನು ಟೈ ಮಾಡ್ಕೊತಾ ಹೋಗಬೇಕು. ಎಳ್ಬತ್ತಿನ ತೊಗೊಂಡೋಗಿ ದೇವಸ್ಥಾನದಲ್ಲಿ ಅಂಟಿಸೋದ್ರಿಂದ ದೃಷ್ಟಿದೋಷ ಪರಿಹಾರ ಆಗುತ್ತೆ. ಯಾವುದೇ ಕೆಟ್ಟ ದೃಷ್ಟಿ ಮನೆ ಮೇಲೆ ಬಿದ್ದಿದ್ರು, ಸಂಸಾರದ ಮೇಲೆ ಬಿದ್ದಿದ್ರು ದೂರ ಹೋಗುತ್ತೆ. ಅಥವಾ ಯಾವುದೇ ಶತ್ರುಗಳ ಕಾಟ ಇದ್ದರೂ ಅದು ಪರಿಹಾರ ಆಗುತ್ತೆ. ಯಾರು ಏನೇ ಮಾಡಿದರೂ ಅದು ಅವ್ರಿಗೆ ವಾಪಸ್ ಆಗಲಿ ಅಂತ ಹೇಳಿ ಇದನ್ನು ಹಚ್ತಾರೆ. ಇವಾಗ ಇದನ್ನೆಲ್ಲ one one piece single piece ಆಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಇವಾಗ ಆಯಿಲ್ ಒಳಗಡೆ ಸೋಕ್ ಮಾಡಿ ಇಟ್ಟಿರ್ತೀನಿ. ಸೊ ನಾವು ದೇವಸ್ಥಾನಕ್ಕೆ ಹೋಗೋಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಒಂದು ಬಾಕ್ಸಲ್ಲಿ ಹಾಕ್ಕೊಂಡು ತೊಗೊಂಡೋಗಿ ಮಿಕ್ಕಿದ್ನ ಮನೆಯಲ್ಲೇ ಹಾಗೆ ಸೋಕ್ ಮಾಡಿ ಇಟ್ಟಿರ್ಬೋದು. ನಾವು ಯಾವಾಗ ದೇವಸ್ಥಾನಕ್ಕೆ ಹೋಗ್ತೀವೋ ಆವಾಗ ತೊಗೊಂಡೋಗಿ ಹಚ್ಬೋದು. ಸೊ ನಿಮಗಿದು ಯೂಸ್ಫುಲ್ ಆಯಿತು ಟಿಪ್ ಅಂತ ಅನ್ಕೋತೀನಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು, ಅಮ್ಮ, ಗುಂಡಣ್ಣ ಮೂರು ಜನನೂ ಫಸ್ಟ್ ಕ್ರೈಗೆ ಶಾಪ್ ಮಾಡೋಣ ಅಂತ ಹೇಳಿ ಹೋಗಿದ್ವಿ. ಲಾಸ್ಟ್ ಟೈಮ್ ನಾನಿಲ್ಲಿ ಶಾಪಿಂಗ್ ಮಾಡಿರೋದ್ರಿಂದ ನನಗೆ ಕೂಪನ್ ಸಿಕ್ಕಿತ್ತು. ಸೊ ಏನೇ ಶಾಪ್ ಮಾಡಿದ್ರು ಫೈವ್ ಹಂಡ್ರೆಡ್ ರುಪೀಸ್ ಆಫ್ ಅಂತ ಹೇಳಿದರು. ಸೊ ಅದಕ್ಕೆ ನಾನು, ಅಮ್ಮ ಮತ್ತು ಗುಂಡಣ್ಣ ಬಂದಿದ್ವಿ. Last time four thousand bill ಮಾಡಿದ್ದಕ್ಕೆ ನನಗೆ ಅದಕ್ಕೆ ಕೂಪನ್ಸ್ ಕೊಟ್ಟಿದ್ದರು. ಸೊ ಅದನ್ನು ರೆಡಿ ಮಾಡೋಣ ಅಂತ ಹೇಳಿ ಬಂದಿದ್ದೀನಿ. ಆ್ಯಕ್ಚುಲಿ ನಾನು ಮರ್ತೋಗ್ಬಿಟ್ಟಿದ್ದೆ, ಬಟ್ ನಮ್ಮ ನೇಬರ್ ಮಗುದು ಬರ್ತಡೇ ಇತ್ತು. ಸೊ ಹಾಗಾಗಿ ಏನಾದರೂ ಗಿಫ್ಟ್ ತೊಗೊಂಡು ಹೋಗೋಣ ಅಂತ ಹೇಳಿ ಬಂದೆ. ಆವಾಗ ನನಗೆ ನೆನಪಾಯಿತು, ಓ ನಂದು ಕೂಪನ್ಸ್ ಇದೆ, ಅದನ್ನು ರೆಡಿ ಮಾಡಬೇಕಂತ. ಸೊ ಆವಾಗ ಟ್ರೈ ಮಾಡಿದೆ ಏನಾದರೂ ಗಿಫ್ಟ್ ತೊಗೊಳ್ಳೋಣ ಅಂತ ಹೇಳಿ, ಬಟ್ ಯಾವುದೂ ಅಷ್ಟೊಂದು ನನಗೆ ಚೆನ್ನಾಗಿ ಅನಿಸ್ಲಿಲ್ಲ. ಕ್ಲಾತ್ಸ್ ಎಲ್ಲ ತೊಗೊಳ್ಳೋಣ ಅಂದರೆ ಅದು ಫಿಟ್ ಆಗುತ್ತೋ ಇಲ್ವೋ, ಆಮೇಲೆ ತೊಗೊಂಡ್ರೆ ವೇಸ್ಟ್ ಆಗುತ್ತೆ ಅಂತ ಹೇಳಿ ಟಾಯ್ಸ್ ನೋಡ್ತಾ ಇದ್ದೆ, ಬಟ್ ನಂಗೆ ಯಾವುದೂ ಅಷ್ಟೊಂದು ಸ್ಯಾಟಿಸ್ಫೈ ಆಗಲಿಲ್ಲ. ಬಟ್ ನನ್ನ ಗುಂಡಣ್ಣಂಗೆ ಒಂದಷ್ಟು ಕ್ಲಾತ್ಸ್ ಮತ್ತು ಟಾಯ್ಸ್ ತೊಗೊಂಡ, ಅವನಿಗೆ ಬೇಕಂತ ಹೇಳಿ. ಸೊ ಅದನ್ನು ತೊಗೊಂಡು ಇವಾಗ ಮನೆಗೆ ಹೋಗಬೇಕು. ಹಾಗೆ ಅಲ್ಲಿಂದ ಶಾಪ್ ಮಾಡಿಕೊಂಡು ರಾಮ್ ಭವನ್ಗೆ ಬಂದ್ವಿ. ನಾನು ಅಮ್ಮ ಏನೂ ತಿಂದಿರಲಿಲ್ಲ, ಸೊ ತಿನ್ಕೊಂಡು ಹಾಗೆ ನನ್ನ ಹಸ್ಬೆಂಡ್ ಕೆಲಸದಿಂದ ಮನೆಗೆ ಬಂದು ರೆಸ್ಟ್ ಮಾಡ್ತಿರ್ತಾರೆ. ಸೊ ಅವ್ರಿಗೂ ಏನೂ ಅಡುಗೆ ಮಾಡಿರಲಿಲ್ಲ ಅಂತ ಹೇಳಿ ಅವ್ರಿಗೆ ಬಿರಿಯಾನಿ ತೊಗೊಂಡು, ಕಾರ್ತಿಕ ಮಾಸ ಇದ್ದಿದ್ದರಿಂದ ನಾವು ವೆಜ್ನ ತೊಗೊಂಡು ಬಂದ್ವಿ ಮನೆಗೆ. ಕಾರ್ತಿಕ ಅಂತ ಹೇಳಿ ಅಮ್ಮ ಮನೆ ಒಳಗಡೆ ನಾನ್ ವೆಜ್ ಅಲ್ಲೋ ಇಲ್ಲ. ಸೊ ನನ್ನ ಹಸ್ಬೆಂಡ್ನ ಆಚೆ ಕೂರಿಸ್ಬಿಟ್ಟು ತಿನ್ನಿಸ್ತಾ ಇದ್ದೀನಿ. ಅವ್ರ ಮುಖ ನೋಡೋಕ್ಕೆ ಆಗ್ತಾಯಿಲ್ಲ ಪಾಪ.
ಚೆನ್ನಾಗಿತ್ತಾ?
ಹ್ಞೂ. ಯಾಕೆ ಓವರ್ ಆಗ್ತಿಲ್ಲ?
ಹ್ಮ್. ಕಾರ್ತಿಕ ಮಾಸ ಮಾಡು ಅಂದ್ರೆ ಆಗಲ್ಲ ಅಂತ ಬಾಗ್ಲಲ್ಲಿ ಕುತ್ಕೊಂಡು ತಿಂತಾ ಇದೆಯಲ್ಲ, ಇದು ಶೋಭೆನಾ ನಿನಗೆ?
ನಾನು ನಿಂಗೆ ಹೇಳಿಲ್ಲ ಕಾರ್ತಿಕ ಮಾಸ ಮಾಡ್ತೀನಿ ಅಂತ.
ನೋಡಿ ಕಾರ್ತಿಕ ಮಾಸದಲ್ಲಿ
ಮಾಡೋರಿಗೆ ಡಿಸ್ಟರ್ಬೆನ್ಸ್ ಮಾಡಲ್ಲ.
ಅದಕ್ಕೆ ನಿನ್ನ ಆಚೆ ಕೂರ್ಸಿರೋದು.
ಆಯಿತು.
ಶಬಾಷ್. ನಡಿ ಒಳಗು, ನಡಿ ಒಳಗ್ ಬಾ, ಒಳಗ್ ಬಾ.
ಶಾಪ್ ಮಾಡಬೇಕಾದ್ರೆ ನಾನು ವಿಡಿಯೋ ಮಾಡಿರಲಿಲ್ಲ ಏನು ತೊಗೊಂಡೆ ಅಂತ ಹೇಳಿ. ಸೊ ಬನ್ನಿ ಇವಾಗ ತೋರಿಸ್ತೀನಿ ಏನೇನು ತೊಗೊಂಡು ಬಂದಿದ್ದೀನಿ ಅಂತ ಹೇಳಿ ಗುಂಡಂಗೆ.
ಇಲ್ಲಿ ನೋಡಿಲ್ಲಿ ನಿಕ್ಕರು ನೋಡಿಲ್ಲಿ.
ಸೆಟ್ ಆಫ್ ತ್ರೀ ಅಲ್ಲ,
ಹ್ಞೂ ನೋಡು.
ನೀನು ಸೆಟ್ ಆಫ್ ತ್ರೀ.
ಹ್ಞೂ ಹ್ಞೂ
ಯಾರ್ದಿದು ಚಡ್ಡಿ?
ನಿಂದು ಇದು. ಹಾಂ ತಗೋ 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 ತಗೋ.
ಯಾರ್ದಿದು ಪುಟ್ಟ ಚಡ್ಡಿ?
ನೋಡು ಚಡ್ಡಿ ನೋಡಿಲಿ, ಯಾರ್ದಿದು?
ಯಾರ್ದಿದು ಪುಟ್ಟ ಚಡ್ಡಿ?
ಯಾರ್ದಿದು ಪುಟಾಣಿದು? ಹ್ಞೂ ನಿಂದು.
ಚೆನ್ನಾಯ್ತಲ್ಲ?
ಹ್ಞೂ ಇದ್ಯಾರ್ದು? ಇಲ್ಲಿ ನೋಡಿಲಿ, ಇಲ್ಲಿ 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 ಗುಂಡಣ್ಣ. ಇದು ಬಟ್ಟೆ ಚೆನ್ನಾಗೈತಿದು, ಕ್ವಾಲಿಟಿನೂ ಐತೆ.
ಹ್ಮ್
ದೊಡ್ಡ ಸೈಜ್ ತಗೊಂಡ್ರೆ ಮಡಗಿರ್ತೀವಲ್ಲ ಮಕ್ಕಳು ದೊಡ್ಡವಾದಾಗ ಆಯ್ತದೆ.
ಹ್ಮ್ ಹ್ಮ್
ತೀರಾ ಚಿಕ್ಕವು ತಗೊಂಡ್ರೆ ಒಂದು ಎರಡು ದಿನ ಹಾಕ್ಬಿಟ್ಟು ತಿರ್ಗಾ ಬಿಸಾಕ್ಬೇಕಾಗತ್ತೆ. ಅದೇ ದೊಡ್ಡದಾದರೆ ಒಂದು ಎರಡು ಮೂರು ತಿಂಗಳು ಹಾಕ್ಬೋದು.
ಹ್ಮ್
ಅದಕ್ಕೆ ಈ ಥರ ದೊಡ್ಡ ಸೈಜ್ ತಗೋಬೇಕು.
ಇದು ದೊಡ್ಡ ದೊಡ್ಡ ಸೈಜಾ ಇವನ್ಗೆ?
ಹ್ಞೂ ದೊಡ್ಡ ಸೈಜು ಸಾಕು. ಯೂಸ್ ಆದ್ರೂ ತೊಗೊಂಡಿದ್ದಕ್ಕೂ ಯೂಸ್ ಆಗಬೇಕು.
ಹಿಟ್ಲರ್ ಹಿಟ್ಲರ್ ತರ ಕಾಣಿಸ್ತೀಯ ಗುಂಡು. ಹಿಟ್ಲರ್ ಡ್ರೆಸ್ ತಂದೈತೆ ಅಮ್ಮಮ್ಮ.
ಇದು ಬಾಲು ಅವ್ನಿಗೆ ಆಟ ಆಡೋಕ್ಕೆ, ಕಲರ್ ಕಲರು ಗುರ್ತಿಡಿತಾನೆ, ಕಲರ್ ಕಲರ್ ಆಟ ಆಡ್ಕೊಂಡು ಓಡಾಡ್ತಾ ಇರ್ತಾನೆ. ಬಾಲ್ ಥರ ಸಿಗುತ್ತೆ,
ಸ್ಕ್ವೀಶಿ ಸ್ಕ್ವೀಶಿ ಸ್ಕ್ವೀಸಿ ಸ್ಕ್ವೀಸಿ ಬಾಯಲ್ಲಿ ಹೇಳಿ ಅಮ್ಮಮ್ಮ ಬಾಲ್ ತಂದೈತಿ ನಿಂಗೆ.
ಆಟ ಆಡ್ಕೊಂಡು ಇರ್ತಾನೆ. ಇಲ್ಲಿ ಯಾರ್ದು ಇದು ಬಾಲು?
ಮುಟ್ಟೋದನ್ನ ಮುಟ್ಟು
ಯಾರ್ದು ಇದು ಬಾಲು?
ಗುಂಡಣ್ಣದ. ಅವನಿಗೆ ಕವರ್ ಒಂದಿದ್ರೆ ಸಾಕು.
ಯಾರ್ದು ಇದು ಬಾಲು?
ಹೌದು,
ಓ
ಬೇಡ ನಿಂಗಿದು, ಬಿಡು, ಬೇರೆಯವ್ರಿಗೆ ಕೊಡೋಣ. ಬೇರೆ ಮಗು ಕೊಡ್ತೀನಿ ಗುಂಡು, ಬೇಡ ನಿಂಗಿದು.
ತೆಗಿ ಬಾಯಿಂದ.
ಅವ್ನು ಬರೀ ಹಿಂಗೆ ಮನೆಯೆಲ್ಲ ಅಂಡಿ ಹಿಂಗೆಲ್ಲ ಬಿಸಾಕ್ಬಿಟ್ಟು ಹಿಂಗೆ ಓಡಾಡ್ಕೊಂಡಿರು ಅಂದರೆ ಎಲ್ಲ ಅಂಡ್ಕೊಂಡು ಓಡಾಡ್ತಿರ್ತಾನೆ.
ಹ್ಮ್ ಹ್ಮ್ ಬೇಡ ನಿಂಗಿದ್ದು, ಬೇಡ ನಿಂಗಿದ್ದು, ಬಾಯಿಲಿ.
ತಗೊಂಡಣ, ಬೇಡ ನಿಂಗೆ ಬಾಲ್ ಬೇಡ
ಬೇರೆ ಮಗು ಕೊಟ್ಬಿಡಮ್ಮ, ಬೇರೆ ಮಗು ಕೊಟ್ಬಿಡು. ಹ್ಮ್, ಬೇಡ ಅಂತ.
ತಗೋ, ಇದು ಬೇಡ, ಇದು ತಗೋ ಬಾಲ್.
ಬೇಡ ನಿಂಗಿದ, ಬೇಕಾ? ಅಮ್ಮಮ್ಮ ಆ್ಯಪಲ್ ಕೊಡ್ತಲ್ಲ, ಏನು ಮಾಡಿದೆ?
ಆಪಲ್ ಅಂಡಕ್ಕೆ ಬಿಚ್ಚನವ
ಅಲ್ಲೋಡಲ್ಲಿ ಅಮ್ಮಮ್ಮ ಏನೋ ತಂದೈತೆ ನಿಂಗೆ.
ಇಲ್ಲಿ ಬಿಚ್ಚನ
ಏಯ್, ಏನದ?
ಬಾಲು
ಗುಂಡಣ್ಣ ಬಾಲ್.
ಇಲ್ಲಿ ಬಾಲ್, ಇಲ್ಲಿ ಬಾಲ್ ಬಾಲ್ ಇಲ್ಲಿ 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 ಪಿಯ ಪಿಯ ಪಿಯ.
ಏನೋ ಬೌನ್ಸ್ ಆಗುತ್ತಾ ಕೆಳಗೆ ಹಾಕಿದ್ರೆ?
ಇಲ್ಲಿ
ಇಲ್ಲ,
ಮಕ್ಳ ಕಲರು ಗುರ್ತಿಡಿಯೋದು, ಕಲರ್ಸು ಇದಾಯ್ತು.
ಅಷ್ಟೇ. ಇನ್ನದು ಹುಡ್ಕೋದೇ ಇರೋದು ನಮಗೆ, ಎಲ್ಲೆಲ್ಲ ಹಾಕಿದ್ಯಾ ಅಂತ.
ಹ್ಞೂ ಇಲ್ಲೊಂದು ಇಲ್ಲಿ
ಎಲ್ಲೋಯ್ತು ಬಾಲ್? ಎತ್ಕೊ ಹೋಗು,
ತಗೊಂಬ ತಗೊಂಬ
ತೊಗೊಂಬ, ತಂದು ಕೊಡು ಅಮ್ಮಮ್ಮ ಕೈಗೆ.
ಇಲ್ಲಿ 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 ರೆಡ್ ಬೋನ್ಸ್ ಆಗಲ್ಲ, ಸುಮ್ಮನೆ ಕಲರ್ಗೆ ಇದು ಮಾಡಿ.
ಹ್ಮ್, ಚೆನ್ನಾಯ್ತಲ್ಲ ಇದು?
ಹ್ಞೂ.
ಖುಷಿ ಖುಷಿ.
ನಮ್ಮ ಗುಂಡಣ್ಣಂಗೆ ಎಷ್ಟು ಟಾಯ್ಸ್ ಇದ್ದರೂ ಸಾಲಲ್ಲ, ಯಾಕಂದರೆ ಎಷ್ಟೇ ತಂದ್ರೂ ಅದು ಒಂದು ಎರಡು ದಿನ ಅಷ್ಟೇ. ಅದನ್ನು ಎಲ್ಲಿ ಕಳ್ದಾಕ್ತಾನೆ ಎಲ್ಲಿ ಒಡೆದಾಕ್ತಾನೆ ಅನ್ನೋದೇ ಗೊತ್ತಾಗೋದಿಲ್ಲ. ಎಲ್ಲ ಒಡೆದಾಕಿ ಪುಡಿ ಪುಡಿ ಮಾಡಿ ಕೈಗೆ ಕೊಡ್ತಾನೆ. ಎಷ್ಟು ಟಾಯ್ಸ್ ತಂದಿದ್ದೀವಿ ಅಂತ ನಮಗೆ ಗೊತ್ತಾಗೋದಿಲ್ಲ, ಅಷ್ಟು ಟಾಯ್ಸ್ ತಂದು ಹಾಳು ಮಾಡಿರ್ತಾನೆ. ಈ ಬಾಲ್ಸ್ ಒಂಥರ ಚೆನ್ನಾಗಿದೆ ಕಲರ್ ಐಡೆಂಟಿಫಿಕೇಷನ್ ಮಾಡೋದಕ್ಕೆ. ಸೊ ತೊಗೊಂಡಿದ್ದಕ್ಕೂ ವರ್ತ್ ಅಂತ ಅನ್ನಿಸ್ತು.
ಬ ಬ ಬ ಅಂತೈತಾ?
ಎಲ್ಲಿ ಹೋಗಿದ್ದೆ ನೀನ? ಹೋಗಿದ್ದ? ಎಲ್ಲೋಗಿದ್ದೆ ಮಗ್ನೆ? ಎಲ್ಲೋಗಿದ್ದೆ ನೀನ? ಪಪ್ಪ ಎಲ್ಲಿ ಕರ್ಕೊಂಡು ಹೋಗಿದ್ ನಿನ್ನ? ಏನೋ ಹೇಳ್ತಾವನ, ಅರ್ಥನೇ ಆಗ್ತಾ ಇಲ್ಲ ನನ್ಗೆ. ಇನ್ನೊಂದು.
ಎರಡು ಕ್ಯೂಟ್ ಇದೆ.
ಎರಡು ಬೇಬಿ ಎಲಿಫೆಂಟ್ಸ್, ಒಂದು ರಾಜ ಒಂದು ರಾಣಿ.
ಹ್ಮ್ ಎರಡು ಕ್ಯೂಟ್.
ಬ್ಲಾ ಬೇಕಾ? ಬ್ಲಾ ಬ್ಲಾ ಬೇಕಾ ನಿಂಗೆ? ನಿಂಗ್ ಬೇಡ? ಎಲ್ಲಿ ಎಲಿಫೆಂಟ್? ಎಲಿಫೆಂಟ್ ಎಲ್ಲಿ ಮಗ್ನೆ? ಅಲ್ಲೋಡಲ್ಲಿ ಅಮ್ಮ ಮಾತ್ರ ಇಲ್ಲಿ. ಬ್ಲಾ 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 ಬೇಕಾ ನನಗೆ?
ನಾವು ಫಸ್ಟ್ ಕ್ರೈಯಲ್ಲಿ ಹುಡ್ಕಿದ್ವಿ. ಸೊ ನನಗೆ ಯಾವುದೂ ಅಷ್ಟೊಂದು ಟಾಯ್ಸು ಇಷ್ಟ ಆಗಲಿಲ್ಲ. ಹೆಣ್ಮಗು ಅಲ್ವಾ, ಸ್ವಲ್ಪ ಚೆನ್ನಾಗಿರೋದು ಕೊಡೋಣ ಅಂತ ಹೇಳಿ ಟ್ರೈ ಮಾಡಿದ್ವಿ. ಅದಾದಮೇಲೆ ತಿರ್ಗಾ ನನ್ನ ಹಸ್ಬೆಂಡ್ ಸಂಜೆ ಕೆಲಸ ಮುಗಿಸ್ಕೊಂಡು ಬಂದರು. ಅವ್ರನ್ನ ಕರ್ಕೊಂಡು ನಾವು ಮನೆ ಹತ್ರನೇ ಇರೋದು ಇನ್ನೊಂದು ಟಾಯ್ಸ್ ಶಾಪ್ಗೆ ಹೋಗಿದ್ವಿ. ಅಲ್ಲಿ ಎಲಿಫೆಂಟ್ನ ತೊಗೊಂಡ್ವಿ. ಫಸ್ಟು ಬೇಬಿ ಗರ್ಲ್ ಅಲ್ವಾ, ಅವಳಿಗೆ ಕೊಡೋಣ ಅಂತ ಹೇಳಿ ತೊಗೊಂಡಿದ್ವಿ. ಅದಾದಮೇಲೆ ಗುಂಡಣ್ಣ ಅದನ್ನ ನೋಡಿಬಿಟ್ಟು ಅದನ್ನು ಮುದ್ದಾಡೋದು, ಎತ್ಕೊಳ್ಳೋದೆಲ್ಲ ಮಾಡ್ತಾಯಿದ್ದ. ಸೊ ಇವನಿಗೂ ಇಷ್ಟ ಆಯ್ತಾನೋ ಅಂತ ಹೇಳಿ ಇವನಿಗೂ ಒಂದು ತೊಗೊಂಡು ಬಂದ್ವಿ. ಸೊ ಅದನ್ನು ಗಿಫ್ಟ್ ಪ್ಯಾಕ್ ಮಾಡಿಸ್ಕೊಂಡು ಬರ್ತ್ಡೇ ಪಾರ್ಟಿ ಅಟೆಂಡ್ ಮಾಡೋಣ ಅಂತ ಬಂದಿದ್ದೀವಿ. ನಾವಿವಾಗ ಬಂದಿರೋದು ನಮ್ಮ ನೇಬರ್ ಅವರ ಮೊಮ್ಮಗಳದು ಬರ್ತ್ಡೇ ಪಾರ್ಟಿಗೆ. ಆ್ಯಂಡ್ ಆ ಪಾಪು ಮತ್ತು ನಮ್ಮ ಗುಂಡಣ್ಣಂಗೆ ತ್ರೀ ತ್ರೀ ಮಂತ್ಸ್ ಗ್ಯಾಪ್ ಇದೆ ಅಷ್ಟೇ. ತ್ರೀ ಮಂತ್ಸ್ ದೊಡ್ಡವಳು, ನನ್ನ ಮಗ ತ್ರೀ ಮಂತ್ಸ್ ಚಿಕ್ಕವನು. ಸೊ ಹಾಗಾಗಿ ನಾವು ಬಂದ್ವಿ. ಆ್ಯಂಡ್ ನಮ್ಮ ನೇಬರ್ಸ್ ಎಲ್ಲರೂ ಬಂದಿದ್ದರು. ಆ್ಯಂಡ್ ತುಂಬ ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ವಿ, ಮಾತಾಡಿಕೊಂಡು ಹರಟೆ ಹೊಡ್ಕೊಂಡು. ಗುಂಡಣ್ಣ ಕೂಡ ಅಷ್ಟೇ ಎಲ್ಲರೂ ರೇಗಿಸ್ಕೊಂಡು, ಅವನಿದ್ರೆ ಸಾಕು ಎಲ್ಲರೂ ನಕ್ಕೊಂಡು ಚೆನ್ನಾಗಿರ್ತಾರೆ ಜೊತೆಗೆ. ಆ್ಯಂಡ್ ನಾನು ಫಸ್ಟ್ ಟೈಮ್ ಇವ್ರ ಮನೆ ಫಂಕ್ಷನ್ ಅಟೆಂಡ್ ಮಾಡ್ತಿರೋದು, ಯಾಕಂದರೆ ಅವ್ರ ಮನೇಲಿ ಏನೇ ಫಂಕ್ಷನ್ ಇದ್ದರೂ ಮಮ್ಮಿ ಅಟೆಂಡ್ ಮಾಡ್ತಿದ್ರು. ಸೊ ಇದೇ ಫಸ್ಟ್ ಟೈಮ್ ನನ್ನ ಫ್ಯಾಮಿಲಿ ಕರ್ಕೊಂಡು ಹೋಗಿರೋದು. ನಮಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಆಂಟಿ ಕೂಡ ಅಷ್ಟೇ ತುಂಬ ಒಳ್ಳೆಯವರು, ತುಂಬ ಚೆನ್ನಾಗಿ ಗ್ರೀಟ್ ಮಾಡಿದ್ರು ನಮ್ಮನ್ನು.
ಅವಳು ಪ್ರೇಯರ್ ಮಾಡ್ತಾರಲ್ಲ, ಅದನ್ನ ಇವನು ಮಾಡ್ತಾನೆ.
ಹಾಡು ಹಾಡು. ಹ್ಮ್.
Happy birthday to you Neelam, happy birthday to you.
God bless you.
Happy birthday to you.
ನಾನು ಕ್ರಿಶ್ಚಿಯನ್ ಪಾರ್ಟಿ ಆಗಲಿ ವೆಡ್ಡಿಂಗ್ ಆಗಲಿ ಯಾವತ್ತೂ ಅಟೆಂಡ್ ಮಾಡಿಲ್ಲ. ಇದೇ ಫಸ್ಟ್ ಟೈಮ್ ನಾನು ಅಟೆಂಡ್ ಮಾಡ್ತಿರೋದು. ಯಾಕಂದರೆ ನನಗೆ ಯಾರೂ ಅಷ್ಟು ಫ್ರೆಂಡ್ಸ್ ಆಗಲಿ ಅಥವಾ ಯಾರೂ ಅಷ್ಟೊಂದು ಗೊತ್ತಿಲ್ಲ. ಸೊ ಹಾಗಾಗಿ ಇದೇ ಫಸ್ಟ್ ಟೈಮ್. ಯಾಕಂದರೆ ಮಮ್ಮಿ ಎಲ್ಲದಕ್ಕೂ ಹೋಗ್ತಾರೆ, ನಾನು ಅಷ್ಟು ಹೋಗ್ತಾ ಇರಲಿಲ್ಲ. ಇದೇ ಫಸ್ಟ್ ಟೈಮ್ ನಾನು ಅಟೆಂಡ್ ಮಾಡಿರೋದು. ಸೊ ನನಗಿದೆಲ್ಲ ಒಂಥರ ಹೊಸ್ತು ಹೊಸ್ತು ಅನ್ನಿಸ್ತಿದೆ ನೋಡೋದಕ್ಕೆ. ಆ್ಯಂಡ್ ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ಯಾವ ರಿಲಿಜನ್ ಆದ್ರೂ ನಾವು ರೆಸ್ಪೆಕ್ಟ್ ಮಾಡಬೇಕು ಎಲ್ಲ ರಿಲಿಜನ್ನು. ಸೊ ಅವರಲ್ಲಿರೋ ಒಗ್ಗಟ್ಟು, ಅವರು ಬ್ಲೆಸ್ಸಿಂಗ್ ಮಾಡೋ ರೀತಿ, ಇದನ್ನೆಲ್ಲ ನೋಡಿದಾಗ ನಂಗೆ ತುಂಬಾ ಖುಷಿ ಆಯಿತು. ಇದು ಯಾಕೆ ನಮ್ಮ ಹಿಂದೂಗಳಲ್ಲಿಲ್ಲ ಅನ್ನೋದೇ ಬೇಜಾರಾಗುತ್ತೆ.
ಅವ್ರು ಕೇಕ್ ಇದು ಮಾಡ್ತಾ ಇರೋದು.
ಆಂಟಿ ಹೊಡಿತಾರೆ.
ಏನು ಆಂಟಿ ಏನ್ ಮಾಡಿದ್ರಂತ ಹೊಡಿತದೆ? ದುಡ್ಡು ಕೊಟ್ಟಿಲ್ಲ ಅಂತ ಹೊಡಿತದೆ, ಕೂತು ಕೊಟ್ಟಿಲ್ಲ ಅಂತ. ಏ ಗುಂಡ, ಏ ಗುಂಡ, ಇಲ್ಲಿ ಗುಂಡ,
ಅಲ್ಲೋಡ ಅಲ್ಲೋಡಲ್ಲಿ, ಇಲ್ಲಿ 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 ಕೈ ಗುಂಡಣ್ಣ.
ಇಲ್ಲ, ಆಟ ನಿದ್ದೆ ಅವನು. ಇಷ್ಟೊತ್ತಿಗೆ ಒಂದು ಟೈಮ್ ಮಲಗಕ್ಕೆ ಹೇಳ್ಬೇಕು ಅವನು.
ಅವ್ನು ನಿದ್ದೆ ಬಂದ್ಬಿಟ್ಟೈತೆ.
And this was the next day. ನಿಮಗೆಲ್ಲ ಗೊತ್ತಿರ್ಬೋದು, ನಯನತಾರ ಮತ್ತು ಧನುಷ್ದು ಕಾಂಟ್ರವರ್ಸಿ ನಡೀತಾ ಇದೆ. ಆ್ಯಂಡ್ ನಾನು ಇಬ್ರದ್ದು ಫ್ಯಾನ್. ಸೊ ಹಾಗಾಗಿ ನಯನತಾರದು ನೆಟ್ಫ್ಲಿಕ್ಸಲ್ಲಿ ಡಾಕ್ಯುಮೆಂಟರಿ ವಿಡಿಯೋ ಬಂದಿತ್ತು. ನನಗದು ಕಾಂಟ್ರವರ್ಸಿ ಆದಮೇಲೆ ನೋಡೋ ಕ್ಯೂರಿಯಾಸಿಟಿ ಬಂತು. ಯಾಕಂದರೆ ನಮ್ಮದು ನೆಟ್ಫ್ಲಿಕ್ಸ್ ಇದೆ, ಬಟ್ ನಾವು ಯೂಸೇ ಮಾಡೋದಿಲ್ಲ, ಅಷ್ಟು ಫ್ರೀನೂ ಇರೋದಿಲ್ಲ ಕುತ್ಕೊಂಡು ಮೂವಿ ಎಲ್ಲ ವಾಚ್ ಮಾಡುವಷ್ಟು. ಯಾಕಂದರೆ ನನ್ನ ಮಗ ಅವನ್ನ ನೋಡ್ಕೊಳ್ಳೋದ್ರಲ್ಲೇ ಟೈಮ್ ಆಗೋಗ್ಬಿಡತ್ತೆ. ಸೊ ನಾನು ಒಂದು ಸ್ವಲ್ಪ ಟೈಮ್ ಫ್ರೀ ಮಾಡಿಕೊಂಡು ನೋಡೋಣ ಅಂತ ಹೇಳಿ ಹಾಕ್ಕೊಂಡೆ ನಯನ್ತಾರದು ಬಿಯಾಂಡ್ the fairy tale ಅಂತ.
ಎಲ್ಲರಿಗೂ ವಣಕಂ.
L S S lady super star Nayanthara.
ನನ್ನ ಪ್ರಕಾರ ಧನುಷ್ ಅವ್ರು ಮಾಡಿದ್ದು ಸರಿ ಇಲ್ಲ ಅಂತ ಅನ್ನಿಸ್ತು. ಯಾಕಂದರೆ she took a byte ಅಷ್ಟೇ. ಸೊ ಅದಕ್ಕೋಸ್ಕರ ಕಾಪಿ ರೈಟ್ಸ್ ಕ್ಲೇಮ್ ಮಾಡೋದು ನನಗೇನೋ ಸರಿ ಅನ್ನಿಸ್ಲಿಲ್ಲ. ಸೊ ನಿಮ್ಮ ಪ್ರಕಾರ ಏನು ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಆ್ಯಕ್ಚುಲಿ ಇದು ನೆಟ್ಫ್ಲಿಕ್ಸಲ್ಲಿ ಟ್ರೆಂಡಿಂಗ್ ಆಗಿರೋದೇ because of this controversy ಅಂತ ಅನ್ನಿಸ್ತು. ನಿಮಗೇನು ಅನಿಸುತ್ತೆ? Actually Nayanthara is a lady super star ಅಂತ ಒಪ್ಕೋಬೋದು, ಯಾಕಂದರೆ ಸಖತ್ ಸ್ಟ್ರಗಲ್ ಇದೆ ಲೈಫಲ್ಲಿ. ಇಂಟ್ರೆಸ್ಟ್ ಇದ್ದರೆ ಹೋಗಿ ನೋಡಿ. ಸೊ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನಾನು ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching. Bye.